ಎಲ್ಲಾರು ಬಂದಿದ್ದಾರೆ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ ಜೊತೆ ಅವ್ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ ನಮ್ ಓಟ್ರಿಗೆ ಹೀಗೆ ಓಟ್ ಹಾಕೋದ್ ಕನ್ವಿನ್ಸ್ ಮಾಡುವಲ್ಲಿ ನಾವು ವಿಫಲ ಎಲ್ಲ ಕೂಡ ಸೋತಿದ್ವಿ ಅಷ್ಟೇ ಯಾರು ಯಾರು ಬೇಡ ಓಪನ್ ಇದೆ ಅದೇನು ಬಾರ್ಡರ್ ಇದೆ ಅದಕ್ಕೆ ಬಾರ್ಡರ್ ಇಲ್ವೇ ಇಲ್ಲ ಓಪನ್ ಇದೆ ಯಾರು ಬೇಕಾದ್ರೆ ಇಲ್ಲಿ ಬೇಕಾ ಯಾರ್ ಕೇಳಿ ಹೋಗಬೇಕಾ ನಾವು ಕೇಳಿ ಅವಶ್ಯಕತೆ ಇಲ್ಲ ಅವ್ರಿಗೆ ಕೇಳೋದ್ ಅವಶ್ಯಕತೆ ಇಲ್ಲ ಅಲ್ಲಿನ ಮಗನ ನಿರ್ಬಂಧ ದಿಗ್ಬಂಧನ ಏನಿಲ್ಲ ಯಾರ್ ಬೇಕಾದ್ರೆ ಇಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ

ಸಹೋದರರು ಮತ್ತು ಜೋಳಿ ಸಹೋದರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು ಒಳ್ಳೆ ಸಂಬಂಧಗಳಿದ್ವಿ ಇಬ್ಬರ ಸಂಬಂಧಗಳ ನಡುವೆ ಬಳಿ ಹಿಂಡಿದವರು ತಂದೆ ಹಾಸ್ತಾನೆ ಈಗ ಆ ರೀತಿ ಆ ಧಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ ಇಲ್ಲ ಅಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದ್ ಆ ಕಡೆ ಅವ್ರಿಗೆ ಕೊಡ್ತಾರ ಒಂದ್ ಇಲೆಕ್ಷನ್ ನಾವು ಕೊಡ್ತಾವ ಅದು ಸಂದರ್ಭ ಅನುಗುಣವಾಗಿ ಕುಡಿರ್ತೀವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದ್ರು ಇವ್ರು ಬಂದ್ರು ಹಾಕಿಲ್ಲ ಇವ್ರ ಜೋಡಿನ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟು ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅನಿವಾರ್ಯ ಬರ್ತದೆ ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವರವರ ಸಂದರ್ಭ ನೋಡಿ ಅದು ಅವರ ವ್ಯಕ್ತಿಕ ಅವರ ಘನತೆ ಗೌರವ ತಕ್ಕ ಮಾತಾಡ್ಬೇಕು ಅವರು ಒಂದ್ಸರಿ ಎಂಪಿ ಎರಡು ಸಲ ಡಿ ಸಿ ಸಿ ಬ್ಯಾಂಕು ಅವ್ರ ಕುಟುಂಬ ರಾಜಕಾರಣಿಯಲ್ಲಿ ಇದೆ ಅದ್ರ ಅನುಗುಣವಾಗಿ ಮಾತಾಡ್ಬೇಕು ಈಗ ಬಾಯಿ ಇದೆ ಅಂತ ಮಾತಾಡ್ಲಿಕ್ಕೆ ಆಗಲ್ಲ ಅದಕ್ಕೆ ನಮ್ಮ ಮುಂಚೆ ನೀವು ಕೇಳಿದಾಗ ಹೇಳಿದೀನಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ವಿಚಾರ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲಾ ಸಾಕಷ್ಟು ಚರ್ಚೆ ಕೂಡ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತವ್ರ ಅವ್ರೇರ್ಲ ಅಲ್ಲ ಇದು ಒಂದು ಭಯ ಮಿಸ್ಟೇಕ್ ಆಗಿರ್ಬೇಕು ಏನು ಹೇಳಿಲ್ಲ ಆವಾಗ ನಾನು ಕಾನ್ಸ್ಟೆನ್ಸಿಗೆ ಹೋಗದೇ ಆಗುದ್ರಿಂದ ಅದಾಯ್ತು ಹೊರತಾಗಿ ಪಿ ಅಲ್ಲ ನಾನು ಕಾನ್ಸ್ಟನ್ಸಿಗೆ ಹೋಗಿದ್ರೆ ನಾನು ಅದ್ ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ತು ಎರ ನಿರ್ಲಕ್ಷ್ಯ ಮಾಡಿರೋ ಸೋತೀವಿ ಪಿ ಗಳಿಂದ ಆಗಿತ್ತು ಅಂತ ನಾನಲ್ಲ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಈ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ಅದೇ ಮುಟ್ಟಿಸ್ಲಿಕ್ಕೆ ಅವ್ರ ಅಷ್ಟೇ ಅಲ್ಲ ಬಿ ಅಷ್ಟೇ ಕಾರಣ ಅಲ್ಲ ಎಂಟೈರ್ ಕಾರ್ಯಕರ್ತರು ಇವರು ಪಿ ಎಲ್ ಹೋದವರು ಟೆಪ್ರಿ ಅಲ್ಲಿ ಕಾರ್ಯಕರ್ತರು ಬೇರೆ ಆಗಿತ್ತು ಕಲ್ಸುಲ್ಲ ಒಂದೊಂದ್ಸಲ ಪಾಠ ಕಲ್ತಾ ಗೊತ್ತಾಗಲ್ಲ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಗಿಂದ ಹಿಂಗೆ ರೀ ಫೀಡ್ ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗಿರಬೇಕು ಬೇಕಾರೆ ಅವ್ರು ಒಂದ್ ಸ್ಟೈಲ್ ನಲ್ಲಿ ಒಂದ್ ಒಂಥರ ಹೋಟೆಲ್ನಾಗ ಹೋದ್ರೆ ಒಂದ್ ಟೆಸ್ಟ್ ಹಂಗಿರ್ತಿ ಅದ್ ಕಂಟಿನ್ಯೂ ಮಾಡ್ತಾರೆ ಈ ಟೆಸ್ಟ್ ಸರಿ ಇಲ್ಲ ಇದ್ ಬದಲಾವಣೆ ಮಾಡೋಂತ ಅದು ಯಾವ್ದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು ಕೆಲವರು ಆಸಕ್ತಿ ಇರಕ್ಕಿಲ್ಲ ಅವ್ರ ಕೇಳಿ ನಾವು ಡಿಶನ್ ತಗೊಂಡಿವಿಟರಿತ್ತು ಮತ್ತ ಪಾರ್ಟ್ ಅದು ಎಂಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಎಂಕನ್ ಮಾಡಿ ಪಾರ್ಟ್ ಇದೆ ತಾಲೂಕ ಹಿಡ್ಬ್ರೂ ಅದೇ ಎಲ್ಲಾ ಇಲಾಖೆಗಳಲ್ಲೇ ಇರ್ತಾರ ನಾವು ಈಗಾಗಲೇ ವಾರದ ಒಂದ್ಸಾರಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ವಾರದಾಗ ಒಂದ್ಸಾರಿ ಎರಡು ಸಾರಿ ಇರ್ತೀವಿ ಅದ ಕಂಟಿನ್ಯೂ ಇದ್ದಾಗ ಏನ ಹೋಗ್ಲೇಬೇಕ ಯಾಕಂದ್ರೆ ನನಗೆ ಬೆಳಗಾವ್ ತಾಲೂಕು ಅಧಿಕಾರಿಗಳ ಸಂಬಂಧ ಹುಕ್ಕೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಮತ್ತೆ ಇನ್ ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಅವ್ರ ಕೆಲಸ ಮಾಡ್ಕೊತ ಇರ್ಲೇಬೇಕು ಅದೇನು ಪ್ರಶ್ನೆ ಯಾವ ಇದ್ರಾಗ ಏನಂತ ಏನೋ ಆರೋಪ ಏನ ದುರುಪಯೋಗ ಕೊಡ್ಸ ಏನ್ ಅಲ್ಲ ಏ ಹೆಚ್ಚು ಒಳಗ್ ಬಂದು ಕದ್ಲಾ ಮಾಡ್ರ ಹೊರಗ್ ಬೇಡ ಅಂತ ಬೇಡಬೇಕ್ರೆ ಅವ್ರಿಗೆ ಒಳಗ್ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರ ಅವರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರ ಅವ್ರು ನಡಿ ಟಿಪ್ಪ ಮಾಡಿ ಹಾಕಿ ಅಂತ ಹೇಳಿದ್ರೆ ಹೊರಗೆ ಹಾಕಿದಾರ್ಯಕರ್ತರು ಮಾಡ್ತೀರಿ ಕಾರ್ಯಕರ್ತರಿಗೆ ನಿಮಗೆ ಕೊಡ್ತಾ ಇಲ್ಲ ಒಂದು ಬುಕ್ಲಿ ಇದೆ ಅನ್ನ ಯಾವ ತರ ನೀವು ಬೇರೆ ಬೇರೆ ಅದೇ ಎಲ್ಲರಿಗೂ ಸಮಾನ ಮಾಡಕ್ ಲಿಮಿಟೆಡ್ ಪೋಸ್ಟ್ ಎಲ್ಲರಿಗೂ ಬೇಕಲ್ಲ ಸಮಾಜ ಸೇವೆ ಮಾಡುದು ಜನರ ಸೇವೆ ಮಾಡುದು ಅದೊಂದು ಪೋಸ್ಟ್ ಇದ್ದಂಗೆ ಎಲ್ಲರಿಗೂ ಪೋಸ್ಟ್ ಕೊಡಬೇಕಂತ ಏನು ಅವಶ್ಯಕತೆ ಇಲ್ಲ ಈಗ ಮುಗಿಸ್ತಾರೆ ರಮೇಶ್ ಕತ್ತಿ ಒಂದು ವರ್ಷ ಇರುತ್ತದೆ ಐದು ವರ್ಷ ಇರುತ್ತೆ ಆಡಳಿತ ಕೊಡ್ತಾರೆ ಮುಗಿಸಿ ಹೋಗುತ್ತೆ ಹನ್ನೊಂದು ರೂಪಾಯಿ ಒಂದ್ ವರ್ಷ ಕೊಡ್ತಾರೆ ಅವ್ರು ಬಿಟ್ಟು ಮೇಲೆ ಸುಮಾರು ಎರಡ್ ನೂರು ಕೋಟಿ ಡಿಪಾರ್ಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡ್ ನೂರು ಕೋಟಿ ರೂಪಾಯಿ ಡಿಪಾರ್ಟ್ ಹೆಚ್ಚಾಗಿದೆ ಇವ್ರು ಇಳಿದು ಹೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಇದು ಎಂ ಎಲ್ ಎಂಪಿ ಜಿಲ್ಲಾ ಪಂಚಾಯತಿ ಅಸೆಸ್ ಮಾಡಬಹುದಿತ್ತು ಇದು ಅಷ್ಟ ಕಣ ನಾವು ಸೀಮಿತ ಇಡಬೇಕೆಷ್ಟು ಹುಕ್ಕೇರಿಗೆ ಮಾತ್ರ ಹುಕ್ಕೇರಿಯಲ್ಲಿ ಮಾತ್ರ ವಿಜಯೋತ್ಸವ ಜೀವೋಸ್ತವ ಜಿಲ್ಲೆಗೆ ಅಲ್ಲ ಖಂಡಿತ ಮಾಡ್ತಾರ ಮುಂಚಿದ್ದಾರ ಇರ್ಬೇಕು ಅವರು ಅವರು ಇರ್ರ ನಾವೊಂದ್ಸರಿ ಈ ಭಾಷೆನ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮೇಲೆ ಯಮ್ಕನ್ ಮಾಡಿಯಲ್ಲಿ ನಮ್ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಯಾಕಂದ್ರೆ ನಮ್ಮವರು ಮಲಗಿರ್ತಾರ ಬಂದ್ ನಮ್ ಬೇಯ್ಬೇಕು ಬಾ ಬಾಗೇವಾಡ್ಯಾಗ ಬಂದು ಬೇಯ್ಬೇಕು ಚಿಕ್ಕೋಡಕ್ ಬಂದ್ ಬೇಯ್ಬೇಕು ಬೆಳಗಾದಾಗ ಆದಾಗ ಒಂದ್ ಪೈ ಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನ ಎರಡು ವರ್ಷದಿಂದ ಮೂರು ವರ್ಷದಿಂದ ಮೊನ್ನೆ ಇಪ್ಪತ್ ಮೂರು ಚುನಾವಣೆ ಅಭಿನಂದನಾ ಸಮಾರಂಭದಲ್ಲಿ ಎಮ್ಕನ್ ಮಡಿಯಲ್ಲಿ ಭಾಷಣ ಮಾಡಿದ್ರು ಇದು ನಿಮ್ಮ ಹಿಂಬಾಲಕರು ನಿಮ್ಮ ಬೆಂಬಲಿಗರು ಹೇಳಿದ್ ಮಾತೇನ ಎಲ್ಲ ಸ್ಟ್ಯಾಟರ್ಜಿ ಉಪಯೋಗ ಮಾಡಿದ್ರು ಬಲ್ಚಂದ್ ಜಾರಕೋಳಿ ಅವರು ಹೋದ್ರು ಲಕ್ಕನ್ ಜಾರಕೋಳಿ ಅವರು ಹೋದ್ರು ಹೋದ್ರಿ आदरे मेरी मामले और फायर फ्रेंड हैं रमेश जर्सी और अने आज दूर इतनी दूर नौकर फिरने जाए समझते हैं तब अल्लाह और आवाज का वश करता इन नौश के तेज़ आओगे ये घर के बर्ते जाओगे ऐ केंद्रे अल्लाह सिस्टम पहला बना के अगला सिस्टम ये बर्ते दे बरेगे ये घर के बर्ते जाओगे ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಲಿಮಿಟೇಶನ್ ಅವನ ಬಗ್ಗೆ ಎಲ್ಲ ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೆಡ್ ಆರ್ ಸಾವಿರ ಈಗ ಸುಮ್ ಅಲ್ಲಿ ಅಪ್ ಬಂದ ಓಡಾಡ್ತಾನ ಅವ್ ಸೀಮಿತ ಇದನ್ ರಾಜಕಾರಣಿ ಅವನ ವಿಚಾರಗಳು ರಮೇಶ್ ಕತ್ತಿ ಅವ್ರದ್ದು ಸುಮ್ ಭಾಷಣ ಮಾಡ್ಯನ ಇದೇನೋ ಇಡೀ ರಾಜ್ ನೋಡುದ್ರಿಂದ ಫೋಕಸ್ ಆಗ್ಯಾನ ಮತ್ ನಾಳಿಂದ ಮತ್ತ್ ಔಟಪ್ ಆಡ್ರ ಏನೇನಿಲ್ಲ ಉತ್ತರ ಕನ್ನಡ ಸರ್ ಅಲ್ಲಿ ತುಂಗಾ ನದಿಯಿಂದ ಇದು ಈ ಕಡೆ ಬಹಳ ದೊಡ್ಡದಿದೆ ಮನೆಯ ಪುತ್ರ ಲೀಡರ್ ಆಗೋಲ್ಲ ಬಿಸಿಲು ನೋಡ್ಬೇಕು ಮಳೆ ನೋಡ್ಬೇಕು ರಾತ್ರಿ ನೋಡ್ಬೇಕು ಊಟದಿಂದ ಇಲ್ಲ ಅಡ್ಡಾಡ್ದಾಗ ಲೀಡರ್ ಆಗ್ತಾರೆ ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವ್ದೋ ಒಂದ್ ಸೊಸೈಟಿ ಕ್ರೆ ಲೀಡರ್ ಆಗೋಲ್ಲ ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ ಕಷ್ಟ ಪಡ್ಬೇಕು ಜನರು ಕೆಲಸ ಮಾಡಬೇಕು ಅವಾಗ ಲೀಡರ್ ಆಗ್ತಾರ ಭಾಷೆ ಲೀಡರ್ ಅನ್ನೋಲ್ಲ ಮುಂಬೈ ದಾಳಿ ಆಗ್ತದೆ ದಾಳಿ ಹಾಗೆ ಕಾಂಗ್ರೆಸ್ ಅವಶ್ಯಕತೆ ಇಲ್ಲ ಅವಶ್ಯಕತೆ ಇಲ್ಲೂ ಅವ್ರ ಸಮಕ್ಷನ್ ಮಾಡಿದ್ರ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್ವಿ ಇದನ್ನ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡಬೇಕಾದ್ದು ಬಹಳ ದೊಡ್ಡ ಅದೇನ್ ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಕಾಂಪ್ರಮೈಸ್ ಆಗ್ತಾರೆ ಕಾಂಪ್ರೊಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದಿ ಅವ್ರಿಗೋಸ್ಕರ ಮಾಡಿದೀವಿ ಅಷ್ಟೇ ಸರಿಯಾದ ಜವಾಬ್ದಾರಿ ಕೊಟ್ಟಿದಾರಲ್ಲ ಚಿಂಗ್ಳೆ ಅವ್ರಿಗೆ ಕೊಟ್ಟಿದ್ದಾರೆ ಗೋಕಾಕದ ಬರ್ಬಣ್ಣವ್ರು ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ ಪ್ರಮೋಷನ್ ಆಗಿತ್ತು ಪ್ರಮೋಷನ್ ಆಗ್ತಿದ್ದು ವೇಟ್ ಮಾಡ್ಬೇಕಷ್ಟೇ ಅವರು ಇರುವ ಲಿಫ್ಟೆಡ್ ಇರುವ ಮೂವತ್ತಾರು ದಾವ ಹಚ್ಚಿ ಹಂಚಿಕೊಡ್ಬೇಕಲ್ಲ ಮತ್ತೆ ಅವಕಾಶ ಬರ್ತೀವಿ